ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಶೇಷ ಅನುದಾನದ ಅಡಿಯಲ್ಲಿ ಡಾಂಬರೀಕರಣಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ ಅವರಿಂದ ಚಾಲನೆ. ವರುಣ ಕ್ಷೇತ್ರಕ್ಕೆ ಸೇರಿರುವ ಸುತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸುತ್ತೂರು ಜಿ ಮಾರಳ್ಳಿ, ಬಿಳುಗಲಿ, ತಾಯೂರು, ಹರೋಹರಪುರ ಮುಂತಾದ ಗ್ರಾಮಗಳ ಸಂಪರ್ಕ ರಸ್ತೆಗೆ ಇಂದು ಡಾಂಬರೀಕರಣ ಕಾಮಗಾರಿಗೆ ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಹಾಗೂ ಲೋಕಸಭಾ ಸದಸ್ಯ ಸುನಿಲ್ ಬೋಸ್ ರವರಿಗೂ ವರುಣ ಕ್ಷೇತ್ರಕ್ಕೆ ಸೇರಿರುವ ಸುತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಸಂಪರ್ಕಕ್ಕೆ ರಸ್ತೆಗಳ ಡಾಂಬರೀಕರಣಕ್ಕೆ ಮನವಿಯನ್ನು ಸಲ್ಲಿಸಿದ್ದು, ಈ ಹಿನ್ನೆಲೆಯಲ್ಲಿ ಅವರು ಮುಖ್ಯಮಂತ್ರಿ ಅವರ ವಿಶೇಷ ಅನುದಾನದ ಅಡಿಯಲ್ಲಿ ಡಾಂಬರೀಕರಣ ರಸ್ತೆ ನಿರ್ಮಿಸಿಕೊಡಲು ಅನುಮತಿ ದೊರೆತ ಹಿನ್ನೆಲೆಯಲ್ಲಿ ಪಂಚಾಯಿತಿ ವ್ಯಾಪ್ತಿ ಗ್ರಾಮಗಳ ಸಾರ್ವಜನಿಕರಿಗೆ ಅಲ್ಲದೆ ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ ಬಸ್ಗಳ ವ್ಯವಸ್ಥೆ ಸಂಪರ್ಕ ರಸ್ತೆಗಳನ್ನು ನಿರ್ಮಿಸಿಕೊಡಲು ಮುಂದಾಗಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತ, ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಮತ್ತು ಇಲ್ಲಿ ಒಳ್ಳೆಯ ಡಾಮರೀಕರಣ ನಡೀತಾ ಇದೆ. ಬಿಲ್ಗೆರೆ ಪಂಚಾಯತಿ
ಇವತ್ತು ಚಾಲನೆ ಕೊಟ್ರೆ ನೀವು?
ಇವತ್ತು ಚಾಲನೆ ನಾನು ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ.
ಮತ್ತು ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಂಗಸ್ವಾಮಿ ಅಂತ.
ಹ್ಞೂ.
ಮತ್ತು ಸುತ್ತೂರು ವ್ಯಾಪ್ತಿ ಬರೋ ಅಂಥ ಊರು, ಬಿಲ್ಗೆರೆ ಪಂಚಾಯತಿ ವ್ಯಾಪ್ತಿ ಬರೋ ಊರು, ಮತ್ತು ತಾಯೂರು ಬರೋ ರಸ್ತೆ ಪಂಚಾಯತಿ ವ್ಯಾಪ್ತಿ, ಮತ್ತು ಸುತ್ತಮುತ್ತ ಹೊಸಕೋಟೆ, ಕುಪ್ರಳ್ಳಿ ಇಲ್ಲಿಗಾಗ ಹೋಗ ತಿರ್ಗಾಡೋಂಥ ರಸ್ತೆ, ವರುಣ ಕ್ಷೇತ್ರ.
ಹ್ಞೂ.
ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವರ ಅನುದಾನದಿಂದ ಅವರ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ 400 ಕೋಟಿ ಸೇರಿರೋಂಥ ಅನುದಾನದಲ್ಲಿ ಅದು ಕೂಡ ಸುತ್ತೂರ್ಲು ಅದ್ರಲ್ಲಿ ಸೇರುತ್ತೆ, ವ್ಯಾಪ್ತಿಲಿ ಸೇರಿರೋದು. ಒಂದು ಒಳ್ಳೆಯ ಗುಣಮಟ್ಟದಂಥ ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ಕಾಂಟ್ರಾಕ್ಟು ಕೆಲಸ ಅಂತೂ ತುಂಬ ಚೆನ್ನಾಗಿ ನಡೀತಾಯಿದೆ. ಯತೀಂದ್ರ ಸಾಹೇಬರು ಕೂಡ ಅದಕ್ಕೆ ತುಂಬ ಸಹಕಾರ ಕೊಟ್ಟು ಕ್ಷೇತ್ರದಲ್ಲಿ ಯಾವ್ಯಾವ ಊರುಗಳಲ್ಲಿ ಏನು ಹಳ್ಳ ಕೊಳ್ಳಗಳು ಬಿದ್ದಿದೆ, ಡಾಮರ್ ಬಿದ್ದಿದೆ, ಮತ್ತು ತಿರ್ಗಾ ರಸ್ತೆ ಕೂಡ ಜನಗಳಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಹೆಚ್ಚಿನ ಒಳ್ಳೆ ಕೆಲಸ ಮಾಡಿ ಕೆಲಸ ನಡೀತಾ ಇದೆ. ಸಿದ್ದರಾಮಯ್ಯ ಸಾಹೇಬರ ಅನುದಾನದಿಂದ, ಅವ್ರ ಸಹಕಾರದಿಂದ ವರುಣ ಕ್ಷೇತ್ರ ತುಂಬ ಭಾಳ ಅಚ್ಚುಕಟ್ಟಾಗಿ ಕೆಲಸ ನಡೀತಾ ಇದೆ. ಕಾಂಟ್ರಾಕ್ಟು ಕೂಡ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಗುಣಮಟ್ಟದ ಕೆಲಸ ಮಾಡ್ತಾಯಿದ್ದಾರೆ. ಅಧಿಕಾರಿಗಳು ಕೂಡ ಹೆಚ್ಚಿನ ದಿನ ಬೆಳಗ್ಗೆ ಒಂದು 4 ಗಂಟೆ 3 ಗಂಟೆ ಬೇಕಾದ್ರೆ ಮನೆ ರೆಸ್ಟ್ ಕೊಡ್ಬೋದು, ಮಿಕ್ಕಿದ್ದೆಲ್ಲ ಬಂದು ಕೆಲಸದಲ್ಲೇ ತೊಡಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾ ನಮ್ಮ ಕ್ಷೇತ್ರ ಇನ್ನೂ ಕೂಡ ಹೆಚ್ಚಿನ ಇನ್ನೂ ಕೆಲಸ ಮಾಡ್ತಾ ಇರಲಿ, ಮತ್ತು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರ ಅನುದಾನದಿಂದ ಯತೀಂದ್ರ ಸಾಹೇಬರ ಒಂದು MLC, ಮಾಜಿ MLA ಅವರು ಮತ್ತು ಅವರ ಆಶ್ರಯದಿಂದನೂ ಕೂಡ ಚೆನ್ನಾಗಿ ಒಳ್ಳೆ ಕೆಲಸ ನಡೀತೆ, ಗುಣಮಟ್ಟದ ಕೆಲಸ ನಡೀತಾ ಇದೆ. ಮತ್ತು ವರುಣ ಕ್ಷೇತ್ರ ಯಾವುದಕ್ಕೂ ಕೂಡ ರೋಡು ಕೊರತೆ ಇಲ್ಲದಂತೆ, ಹಳ್ಳ ಕೊಳ್ಳ ಬೀಳದಂತೆ ಚೆನ್ನಾಗಿ ನೋಡ್ಕೊತಾವ್ರೆ. ಹಾಗೆ ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಅವರ ಯತೀಂದ್ರ ಅವ್ರಿಗೆ ಇನ್ನೂ ಐಶ್ವರ್ಯ ಕೊಟ್ಟು ಅವ್ರು ಸುಗಮವಾಗಿ ಇನ್ನೂ 5 ವರ್ಷ ಮುಖ್ಯಮಂತ್ರಿಯಾಗಿ ಇನ್ನೂ ಮುಂದುವರಿಯಲಿ ಅಂತ ಹೇಳ್ತಾ, ಅವರ ಒಳ್ಳೆ ಆಡಳಿತ ಕೊಡಲಿ. ಮುಂದೆ ಅವರ ಯತೀಂದ್ರ ಅವರು ಕೂಡ ಒಂದು ನಮ್ಮ ಒಂದು ಆಸೆ ಅಂತಂದರೆ ಅವರು ಒಂದು ಮಿನಿಸ್ಟರ್ ಆಗಬೇಕು ಅಂತ ಆಸೆ. ಅವರು ಕೂಡ ಮಿನಿಸ್ಟರ್ ಆಗಿ ಇನ್ನೂ ಮುಂದುವರಿಲಿ ಅಂತ ಹೇಳ್ತಾ ನಾವು ಈ ಮಾತನ್ನ ಮುಗಿಸ್ತಾ ಇದ್ದೇನೆ.